ನಮಸ್ಕಾರ ರೀ ಪಾ ಎಲ್ಲರಿಗೂ. ಮತ್ತೆ ಕಡಕ ಜವಾರಿ ಸುದ್ದಿ ತೊಗೊಂಬಂದನ್ರಿ. ಇವತ್ತು ನಾ ಎಲ್ಲಿ ಹೋಗೇನಿ ಗೊತ್ತೈತೇನ್ರಿ ನಿಮ್ಗೆ? ನೋಡಿರ್ಬೇಕ್ರಲ್ಲ ನೀವು, ಎರಡು ಲೈವ್ ಕಾರ್ಯಕ್ರಮ ಮಾಡೀನ್ರಿ ನಾ ಇವತ್ತು. ಸುವರ್ಣಸೌಧಕ್ಕೆ ಹೋಗಿನಿ ಬೆಳಗಾವ್ಗೆ. ಸುವರ್ಣಸೌಧ ಬೆಳಗಾವಿಗೆ ಹೋಗಿ ಏನು ಮಾಡಿದ ಕಾಕ ಅಂತೇಳಿ ನೀವು ತಲೆಯಾಗ ಇಟ್ಕೊಂಡಿರ್ಬೇಕಲ್ಲ. ಆದ್ರೆ ಅಲ್ಲಿ ಸವಿಸ್ತಾರವಾದ ವರದಿ ಹೇಳ್ತಾನೆ, ಭಾಳ ಚಲೋ ಮಾಡಕ್ಕೆ ಹೋಗಿನ. ಆದ್ರೆ ನಿಮ್ದೆಲ್ಲ ಬೆಂಬಲ ಐತ್ರಲ್ಲ ನನಗೆ, ಅಲ್ಲಿ ತನಕ ಕಳಿಸಿರಿ, ಹುರುಪು ತುಂಬಾತಿರಿ, ಒಳ್ಳೊಳ್ಳೆ ಸುದ್ದಿ ಭಾಳ ಚಂದ ಹೇಳಾತಿ ಕಾಕ ಅಂತೇಳಿ ನನಗೆ ಭಾಳ ಬೆನ್ನ ಚಪ್ಪರ್ಸಾಕತ್ತೀರಿ. ಅದ್ರ ಸಲುವಾಗಿ ಇವತ್ತು ನಾ ಸುವರ್ಣಸೌಧ ಬೆಳಗಾವಿಗೆ ಹೋದ್ನಿ. ಬೆಳಗಾವಿಗೆ ಹೋದ ತಕ್ಷಣ ಏನು ಮಾಡಿ ಗೊತ್ತೈತೇನ್ರಿ? ನೇರವಾಗಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಗೆ ಭೇಟಿ ಆದ್ನಿ. ಎಷ್ಟು ಸರಳ ಸಜ್ಜನಿಕೆ ರಾಜಕಾರಣಿ, ಎಷ್ಟು ಒಳ್ಳೆ ಮನುಷ್ಯ, ಹೃದಯವಂತ. ಉತ್ತರ ಕರ್ನಾಟಕದ ಪ್ರಶ್ನೆ ಕೇಳೋಕ್ಕಿಂತ ಮೊದ್ಲ ಏನೋ ಭಾಳ ಕಡಕ ಕಡಕ ಹೇಳ್ತಿಲ್ಲ, ಭಾಳ ಕಡಕ ಭಾಷೆದಾಗ ಹೇಳ್ತೀನಿ, ನೀನು ಸುದ್ದಿ ನೋಡ್ತಿರ್ತನ್ನ, ಭಾಳ ಚಲೋ ಹೇಳ್ತಿ, ಭಾಳ ಕಾಳಜಿ ಐತಿ ನನಗೆ ಉತ್ತರ ಕರ್ನಾಟಕದ ಬಗ್ಗೆ. ನಾನು ಉತ್ತರ ಕರ್ನಾಟಕದ ಅವ ಅದನು, ಆದ್ರೆ ಉತ್ತರ ಕರ್ನಾಟಕದ ಬಗ್ಗೆ ಭಾಳ ಒಳ್ಳೊಳ್ಳೆ ಕಾರ್ಯಕ್ರಮ ಹಾಕೋ ಸಲುವಾಗಿನ ನಾ ಇಲ್ಲಿ ಅಧಿವೇಶನ ಇಟ್ಟಿದ್ದೆ ಅಂದಾಗ ನನಗೆ ಭಾಳ ಹುರುಪತ್ರಿ. ನನ್ನ ಅಭಿಮಾನಿಗಳು ಪಾಪ ಪದೇ ಪದೇ ಹೇಳ್ತಿದ್ರು, ಉತ್ತರ ಕರ್ನಾಟಕದ ಬಗ್ಗೆ ಭಾಳ ಹೇಳಾಕತ್ತೀರಿ ಸಾಹೇಬ್ರ, ಒಳ್ಳೇದಾಗಲಿ ನಿಮ್ಮಿಂದ ಅಂಥೇಳಿ. ಅವಾಗ ನಾ ಪ್ರಶ್ನೆ ಇಟ್ನಿ, ರೈತಾಪಿ ಜನರು ಉತ್ತರ ಕರ್ನಾಟಕದಾಗ ತತ್ತರಿಸಿ ಹೋಗ್ಯಾರು, ಕೂಲಿ ಕಾರ್ಮಿಕರು ತತ್ತರಿಸಿ ಹೋಗ್ಯಾರು, ಎಲ್ಲ ಅಧಿಕಾರಿಗಳು ಕಚೇರಿ ಬಸವರಾಜ ಬೊಮ್ಮಾಯಿ ಇಲ್ಲಿ ಬರಬೇಕು, ನೀವು ಇರೋ ತಕ ಬರ್ತೈತಿ, ಇರ್ಲಿಕ್ಕಂದ್ರ ಇನ್ನು ನಿಮ್ಮಂಥ ಮುಖ್ಯಮಂತ್ರಿ ಕರ್ನಾಟಕಕ್ಕೆ ಸಿಗಂಗಿಲ್ಲ ಅಂತ ಹೇಳಿದಾಗ ಅವ್ರಂದ್ರು, ನೀ ಏನು ವಿಚಾರ ಮಾಡಕ್ಕೆ ಹೋಗಬೇಡ, ನೀ ಕಡಕ ಸುದ್ದಿ ನಾಳೆ ಹೇಳ್ಬಿಡ, ನಾ ಆದೇಶ ಮಾಡಕ್ಕೆ ತಯಾರದನ. ಇನ್ನು ಎಲ್ಲ ಎಮ್ ಎಲ್ ಎಗಳದ ಮೀಟಿಂಗ್ ಕರೆದ ಇದಕ್ಕೊಂದು ಒಳ್ಳೆ ತೀರ್ಮಾನ ತೊಗೊಳೋದನು, ಇನ್ನು ಯಾವುದೋ ಕೆಲಸಕ್ಕೆ ಬೆಂಗಳೂರಿಗೆ ಹೋಗ್ಬಾರ್ದು, ಇನ್ನು ಬೆಳಗಾವ್ದಾಗ ನೀವೆಲ್ಲ ಕೆಲಸ ಮಾಡ್ಕೋಬೇಕು ಅಂದಾಗ ನನಗೆ ಭಾಳ ಖುಷಿ ಆತ್ರಿ. ನನಗೆ ನೆನಪು ಕೆಂಗಲ್ ಹನುಮಂತಯ್ಯ, ದೇವರಾಜ ಅರಸನ ನೆನಪಾತ್, ಸಿದ್ದರಾಮಯ್ಯ ಅಂದ ನೆನಪಾತ್, ಇಂಥ ಎಲ್ಲ ಮುಖ್ಯಮಂತ್ರಿ ಆದಮೇಲೆ basavaraj bommai ಅಂತ ಒಬ್ಬ ಹೃದಯವಂತ, ಸರಳ ಸಜ್ಜನಿಕೆಯ ಚಾಣಾಕ್ಷ ಸರಳ ವ್ಯಕ್ತಿ ನನಗೆ ಬಸವರಾಜ ಬೊಮ್ಮಾಯಿ ಬಗ್ಗೆ ಭಾಳ ಮೆಚ್ಚುಗೆ ಬತ್ತು. ತಕ್ಷಣದಲ್ಲಿ ಕೂತಾಗ ಕುಂಡ್ರು, ಕಾಫಿ ಕುಡ್ದು ಹೋಗಂದ್ರು. ಭಾಳ ಖುಷಿ ಆತ್ರಿ. ಕಾಫಿ ಕುಡ್ದಂದ್ರಲ್ಲ, ಒಬ್ಬ karnataka ರಾಜ್ಯದ ಏಳು ಕೋಟಿದ ಒಬ್ಬ ಮುಖ್ಯಮಂತ್ರಿ, ನನಗೂ ಖುಷಿ ಆಯ್ತು. ಅನೇಕ ಮಂತ್ರಿಗಳು ರೇಣುಕಾಚಾರ್ಯ ಇದ್ದರು, ಬಾಜು ಲಕ್ಷ್ಮಣ್ ಸವದಿ ಸಾಹೇಬ್ರಿದ್ರು, ಸಿದ್ದು ಸವದಿ ತೇರ್ಗ ಇತರ ತೇರ್ದಾಳದವ್ರ ಎಮ್ ಎಲ್ ಎ ಇದ್ದರು, ಅನೇಕ ದತ್ತಾರೇವು ಪಾಟೀಲ್ ಗುಲ್ಬರ್ಗ ಎಲ್ಲ ಮಂತ್ರಿಗಳು ಎಮ್ ಎಲ್ ಎಗಳು ಎಷ್ಟು ಮಂದಿ ಅಲ್ಲಿ ಇದ್ದರು. ಅವ್ರ ಜೊತೆ ಎಲ್ಲ ಭೇಟಿ ಆದ್ನಿ. ಭೇಟಿ ಆದಾಗ ಅವ್ರು ಅಂದರು, ಕಡಕ ಜವಾರಿ ಸುದ್ದಿ ನೋಡ್ರಿ, ಇವ ನಂಬರ್ ಒನ್ ಚಾನಲ್ ತೆಗೆದಾನ್ರಿ, ಭಾಳ ಚಲೋ ಹೇಳ್ತಾನೆ ಅಂದಾಗ ನನಗೂ ಖುಷಿ ಆಯ್ತು. ಆವಾಗ ನಾ ಏನು ಮಾಡಿನಿ, ಮಾಜಿ ವಿಧಾನ ಪರಿಷತ್ ಸಭಾಧ್ಯಕ್ಷರಿದ್ರಿಗೂ ಐತನ್ರಿ ವೀರಣ್ಣ ಮತ್ತಿಕಟ್ಟಿ ಅಂತ ಹೇಳಿ, ಗಮನಿಟ್ಟು ಕೇಳ್ರಿ, ಭಾಳ ಒಳ್ಳೆ ಸುದ್ದಿ ಹೇಳಾಕತ್ತಾನ, ಸಮಜಾಯಿಷ್ ಹೇಳಾಕತ್ತಾನ ವೀರಣ್ಣ ಮತ್ತಿಕಟ್ಟಿ, ಭಾಳ ಸಂಭಾವಿತ ವ್ಯಕ್ತಿ. ಅಂಥ ರಾಜಕಾರಣಿಗಳು ಇನ್ನು ಮುಂದೆ ಸಿಗೋದಿಲ್ಲ. ಅವ್ರ ಸಹೋದರ ಶರಣಪ್ಪ, ಡಾಕ್ಟರ್ ಶರಣಪ್ಪ, ಎಂ ಕೋಟಗಿ ಮತ್ತಿಕಟ್ಟಿ ಅವ್ರ ಸಹೋದರ್ರಿ. ಅವ್ರು ನೋಡ್ಬೇಕು, ವೀರಣ್ಣ ಮತ್ತಿಕಟ್ಟಿ ಅವ್ರು ನೋಡ್ಬೇಕು, ಎರಡು ಸೇಮ್ ಫೇಸ್ ಕಟ್. ಆಕಸ್ಮಿಕ ಅವ್ರ ಜೊತೆ ಹೋಗೋ ಪರಿಸ್ಥಿತಿ ಬತ್ತು ನನಗೆ. ಯಾಕಂದ್ರೆ ಡಾಕ್ಟರ್ ಶರಣಪ್ಪ ಕೋಟಗಿ ತಮ್ಮ ಮಕ್ಕಳ ಮದುವೆ ಇಟ್ಟಾರ್ರಿ ಇಪ್ಪತ್ತೇಳಕ್ಕೆ. ಅವ್ರು basavaraj bommai ಅವ್ರನ್ನ ಆಮಂತ್ರಣ ಕೊಡಕ್ಕೆ ಬಂದಿದ್ರು. ಅವ್ರು ಆಮಂತ್ರಣ ಕೊಡುವಾಗ ನಮ್ಮನ್ನು ಕರ್ಕೊಂಡು ಆದರು. ಅವಾಗ ನಮ್ಮದು ಮಾತುಕತೆ ಆತು. ಆಮಂತ್ರಣ ತೊಗೊಂಡ ತಕ್ಷಣ ನಾ ಬರತನಂದ್ರು. ಈ ಡಾಕ್ಟರ್ ಶರಣಪ್ಪ ಎಂ ಕೋಟಗಿ ಏನದಾರ ಗೊತ್ತೈತೇನ್ರಿ? karnataka ಕಿಸಾನ್ ಕಾಂಗ್ರೆಸ್ದ ಮುಖಂಡು ಅದಾರ, ಆಮೇಲೆ ಕೋಆರ್ಡಿನೇಟರ್ ಅದಾರ ರೀ, ಸಂಯೋಜಕರು K P C C Karnataka ರಾಜ್ಯದ. ಎಷ್ಟು ಚಂದ ಮಾತಾಡ್ಯಾರ ನೋಡ್ರಿ. ಕೆಲವು ಪ್ರಶ್ನೆ ಕೇಳೇನಿ ನಾ, ಉತ್ತರ ಕರ್ನಾಟಕದ ಬಗ್ಗೆ ಕೇಳೇನಿ, ರೈತಾಪಿ ಜನರ ಬಗ್ಗೆ ಕೇಳೇನಿ. ಭಾಳ ಅವ್ರದ್ದೊಂದು ಮಾಬೈತಿ. ಮುಂದೆ ಅವ್ರು ಧಾರವಾಡದಿಂದ ಎಮ್ ಎಲ್ ಎ ಆಗೋರ್ದಾರ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ, ಅದು ಗ್ಯಾರಂಟಿ ಬಿಡ್ರಿ, ಅಂಥ ಮನೆತನ ಐತದ. ಅವ್ರ ಜೊತೆ karnataka ಮತ್ತು ಮುಂಬೈ ಹೈದರಾಬಾದ್ ಕರ್ನಾಟಕದ ಸಂಯೋಜಕರು ಬಂದಿದ್ರಿ, ದೇವೇಂದ್ರ ರತ್ನಾಕರ್ ಸಾಹೇಬ್ರು. ಯಾಕಂದ್ರೆ ಅವರು ಆಸ್ಟ್ರಾಲಜಿ ಇದ್ದಂಗಿರಲ್ಲ, ಅವ್ರು ಏನು ಬಾಯಿಂದ ನುಡಿತಾರ ಅದು ಫೈನಲ್ ಅನ್ನರಿ. ಅವರು ಬಂದಿದ್ರು. ಅವ್ರಿಗೂ ಯಾವಾಗ ಬಂದಿಪ್ಪ ದೇವೇಂದ್ರ ಅಂಥೇಳಿ ಬಸವರಾಜ ಬನ್ನಿ ಬಸ್ಸು ಅಂತಂದ್ರೆ ಅವ್ರು. ಅಂದ್ರೆ ಎಷ್ಟು ಮಿತ್ರೋತ್ತೈತೆ ನೋಡ್ರಿ ಅವ್ರದ್ದು ಎಲ್ಲಾರ್ದು. ಅವ್ರ ತಾಯಿ ಗಂಗಮ್ಮ, ಆಮೇಲೆ ಈ ಡಾಕ್ಟರ್ ಶಾಂತಾ ಹಲಿಗೆಯವರು ಮನೆಗೆ ಹೋದಾಗ basavaraj bommai ಅವರ ತಾಯಿ ಗಂಗಮ್ಮ ಅವರು ರೊಟ್ಟಿ ಬಡ್ದ ಉಣ್ಣಾಕ ಕುಂಡಿಸ್ತಿರಂತ್ರಿ. ನೋಡ್ರಿ ಇವೆಲ್ಲ ಇತಿಹಾಸ. ಇವತ್ತು ಸುವರ್ಣ ಸೌಧದಾಗ basavaraj bommai ಅವ್ರ ಕೊಠಡಿಯಾಗ ಕೂತಾಗಿಂತ ಅವೆಲ್ಲ ಸನ್ನಿವೇಶಗಳದು. ಆಮೇಲೆ ಇದು ಭಾಳ ಖುಷಿ ಅನಿಸ್ತು, ಒಳ್ಳೇದಾತು. ಇವತ್ತು ನಾ ಬೆಳಗಾವ್ ಸುವರ್ಣಸೌಧಕ್ಕೆ ಹೋಗಿದ್ದಕ್ಕೆ. ಇವತ್ತು ನನಗೆ ಉತ್ತರ ಕರ್ನಾಟಕದ ಕೆಲವು ಸಮಸ್ಯೆಗಳ ಬಗ್ಗೆ ಹೇಳಬೇಕಾಗಿತ್ತು. ಇನ್ನೂ ಉತ್ತರ ಕರ್ನಾಟಕದ ಕೆಲವು ಲೀಡರ್ಗಳು ಬರೋರ್ದಾರ, ಆ ನಿಯೋಗ ಜೊತೆನೂ ಒಮ್ಮೆ ಹೋಗೋ ಸಲುವಾಗಿ ತಯಾರಿ ಮಾಡ್ಕೊಂಡನು, ಅದಕ್ಕೆ ನೇತೃತ್ವ ವಹಿಸಾಕತ್ತಾರ. ಆಮೇಲೆ ಏನು ಮಾಡಿ ಗೊತ್ತೇನ್ರಿ, ಮುಂದೆ ಕೋಟಾ ಶ್ರೀನಿವಾಸ್ ಸರಳ ಸಜ್ಜನ್ ಇಂಥ ಮಂತ್ರಿ ನೋಡ್ರೇನ್ರಿ ನೀವು? ನೋಡ್ರಿ ಅರಿವಿ ಪರಿವಿ ನೋಡ್ರಿ ಅವ್ರದ್ದು ಎಷ್ಟು ಸಿಂಪಲ್, ಭಾಳ ಸಿಂಪಲ್. ಇಂಥ ಸಿಂಪಲ್ ಸಮಾಜ ಕಲ್ಯಾಣ, ಒಂದು ಸಾವಿರಾರು ಕೋಟಿ ಬಜೆಟ್ ಇರುವಂಥ karnataka ರಾಜ್ಯದ ಒಬ್ಬ ಸಮಾಜ ಕಲ್ಯಾಣ ಮಂತ್ರಿ, ಸಿಂಪಲ್ ಹಂಚಿನ ಮನೆಯಾಗಿರುವಂಥ ಮನುಷ್ಯ. ಅವ್ರಿಗೆ ನನಗೆ ಸಂದರ್ಶನ ತೊಗೋಬೇಕಾತು. ಅವ್ರ ಜೊತೆ ಕೂತು ಮಾತಾಡಿನಿ. ಪಾಪ ನನಗಿಷ್ಟ ಗೌರವ ಕೊಟ್ಟರು. ನಂಬರ್ ಒನ್ ಚಾನಲ್ ಯಾವಾಗಾದರೂ ನೋಡ್ತಾ ಇರ್ತೀನಪ್ಪ, ಸೊಗಡು ಭಾಷೆದಲ್ಲಿ ನೀವು ಹೇಳ್ತಾ ಇರ್ತೀರಿ, ನಿಮ್ಮೆಲ್ಲರ ಆಶೀರ್ವಾದ ಅಂತ ಕೈ ಮುಗಿದಾರ ನೋಡ್ರಿ. ಅದನ್ನು ಫೋಟೋ ಹಾಕ್ಯೇನಿ. basavaraj bommai ಜೊತೆ ಮಾತಾಡಿದ್ದು ಅದನ್ನು ಫೋಟೋ ಹಾಕ್ಯೇನಿ ನೋಡ್ರಿ. ಮುಂದೆ ನೋಡ್ರಿ, ಪ್ರಸಾದ್ ಅಬ್ಬಯ್ಯ ಸಿಗ್ತಾರ, ಯು ಟಿ ಖಾದರ್ ಸಿಗ್ತಾರ, ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಸಿಗ್ತಾರ. ವಸತಿ ಮಂತ್ರಿ ಸೋಮನ್ ಅವ್ರಿಗೆ ಏನ್ರಿ ಪಂಚಾಯತಿ ಅವ್ರಿಗೆ ಮನಿನ ಕೊಡುವಾರಲ್ಲ ಸಾಹೇಬ್ರ ಅಂತೇಳಿ ಇನ್ನು ಐದು ಲಕ್ಷ ಮನೆ ಕೊಡ್ತಾನ ತಂದಾರ್ರಿ. ಇನ್ನು ಯಾವಾಗ ಕೊಡ್ತಾರ ಅನ್ಕ ಹಾಕೋತ್ಕೊಂಡುದ್ರಿ. ಕೊಟ್ಟಾಗನ ಖರೆ ಆಗಲಿ. ಮಂತ್ರಿ ನೋಡ್ರಿ ಅವ್ರು ರೇಣುಕಾಚಾರ್ಯ ಸಿಕ್ಕಾರ್ರಿ. ಇಂಥವೆಲ್ಲ ಇವತ್ತು ಶರಣಪ್ಪ ಈ ಮತ್ತಿಕಟ್ಟಿ ಅವ್ರ ಜೊತೆ ನಾನು ಹೋದಾಗ ಇಂಥವೆಲ್ಲ ಇವತ್ತು ಸನ್ನಿವೇಶ ಆಯಿತು. ಲೈವ್ ಕಾರ್ಯಕ್ರಮ ಮಾಡಿದ್ನಿ, ನಿಮಗೆಲ್ಲ ತೋರಿಸಿದ್ನಿ ಇಲ್ಲಿ ಏನು ನಡೆದೈತಿ ವಿಧಾನ ಪ ಸಭಾ ಇವತ್ತು ಈ ಅಸೆಂಬ್ಲಿ ನಡೆದಿದ್ದು, ಇದರಿಂದ ಏನು ಉಪಯೋಗ ಐತಿ. ಅದಕ್ಕೆ basavaraj bommai ಅಂದರು, ಇದು ಉಪಯೋಗ ಮಾಡೋ ಸಲುವಾಗಿ ಮಾಡೇನೋ ಮಾರಾಯ, ಚಂದ ಮತ್ತೊಮ್ಮೆ ಹೇಳಂತ ಹೇಳಿದಾಗ ಇವತ್ತು ನನಗೆ ಮತ್ತೆ ಹುರುಪು ಬತ್ತು. ಯಾವಾಗ karnataka ರಾಜ್ಯದ ಮುಖ್ಯಮಂತ್ರಿ basavaraj bommai ಉತ್ತರ ಕರ್ನಾಟಕದ ಬಗ್ಗೆ ಒಳ್ಳೊಳ್ಳೆ ಕಾರ್ಯಕ್ರಮ ಹಾಕ್ತಾನಂತೇಳಿ ನನಗೆ ಬೆನ್ನು ಚಪ್ಪರಿಸಿ ಹೇಳ್ತಾರಂದ್ಮೇಲೆ ನನಗೆ ಹುರುಪು ಬರಲ್ದ ಬಿಟ್ಟಿತ್ರಿ.
ನೇರವಾಗಿ ತನ್ನ ಚೇಂಬರ್ ಕರ್ಕೊಂಡೋಗಿ ಮಾತಾಡಿಸ್ತಾರ. ಒಬ್ಬ karnataka ರಾಜ್ಯದ ಮುಖ್ಯಮಂತ್ರಿ ತಮ್ಮ ಎಲ್ಲ ಅಧಿಕಾರಿಗಳನ್ನ ಹೊರಗೆ ಹಾಕಿ ನಮ್ಮ ಜೊತೆ ಕೂತು ಮಾತಾಡ್ತಾರ. ಇಂಥ ಮುಖ್ಯಮಂತ್ರಿ ಸಿಕ್ಕಾರತ್ತ ನಮಗೆ ಭಾಳ ಸ್ವ ಭಾಳ ಒಂದು ಸಂಭ್ರಮ ರೀ. ನಾವು ಆಚರಣೆ ಮಾಡ್ಬೇಕಿಂತ ಮುಖ್ಯಮಂತ್ರಿ ಸಿಕ್ಕಾರಂದ್ರೆ ನಾವು ಸುದೈವಿಗಳು, ದೈವಿ ಶಕ್ತಿ ಇದ್ದಂಗೆ ನಮಗೆ ಸಿಕ್ಕರಲ್ರಿ basavaraj bommai. ಅವನು ಎಲ್ಲ ಫೋಟೋ ಹಾಕಾಕತ್ತಾನ, ಮತ್ತೆ ಕಟ್ಟಿ ಅವರು ವಿವಾಹ ಸಮಾರಂಭದ ಹೇಳಾಕತ್ತೀನಿ, ಅವ್ರೇನು ಮಾತಾಡ್ಯಾರ ಅದನ್ನು ಹೇಳಾಕತ್ತೀನಿ, ಯಾರ್ಯಾರ ಜೊತೆ ಇವತ್ತು ಸುವರ್ಣಸೌಧದಾಗ ಭೇಟಿಯಾಗೀನಿ ಅವ್ರದ್ದೆಲ್ಲ ಫೋಟೋ ಸಮೇತ ಹಾಕಾಕತ್ತೀನಿ. ನಾಳೆ ಮತ್ತು ಬಸವರಾಜ ಹೊರಟ್ಟಿಯವರು ಮಧ್ಯಾಹ್ನ ಊಟಕ್ಕೆ ಕರೆದಾರ, ಅಲ್ಲಿ ಆ ಊಟ ಸ್ವೀಕಾರ ಮಾಡೋಕೆ ನಾಳೆ ಹೊಂಟೀನಿ. ಇನ್ನು ನಾಳೆ ಸನ್ನಿವೇಶ ನಾಳೆ ಹೇಳ್ತೀನಿ. ಇವತ್ತು ಮಧ್ಯಾಹ್ನ ಊಟ ಬಸವರಾಜ ಹೊರಟ್ಟಿಯವರ ಕೊಠಡಿಯಲ್ಲಿ ಆಯಿತು. ಆದ್ರೆ ಭಾಳ ಬಿಜಿ ಇದ್ರು ಅವರು, ಬಿಜಿ ಇದ್ದ ಕಾರಣ ನಮಗೆ ಸಂದರ್ಶನ ಕೊಡೋಕ್ಕಾಗಲಿಲ್ಲ, ಬರೀ ಮಾತುಕತೆ ಆತು. ಅದ್ರ ಸಲುವಾಗಿ ನಾಳೆ ಬಾರಪ್ಪ ಮಾತಾಡ್ತಾನೆ ನಾನು ನಿನ್ನ ಜೊತೆ ಅಂದಾರ. ಅದ್ರ ಸಲುವಾಗಿ ನಂಬರ್ ಒನ್ ಚಾನಲ್ ತಂಡ ನಾಳೆ ಹೋಗೋದು. ಅದ್ರ ಸಲುವಾಗಿ ಈಗ ಹೆಂಗೆ ಅನಿಸ್ತೈತ್ರಿ ಎಲ್ಲ ಸುದ್ದಿ ನೋಡಿ. ಉತ್ತರ karnataka ದ ಬಗ್ಗೆ ನಂಬರ್ ಒನ್ ಚಾನಲ್ ಪರಿಶ್ರಮ ಪಡಾಕತೈತಿ. ಅದ್ರ ಸಲುವಾಗಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಾವು ಯಾವಾಗ ಏನೇನು ಸುದ್ದಿ ಹೇಳೇವು ಆ ಭವಿಷ್ಯ ನಿಜ ಆಗೋದು ಅನ್ನೋದು ನಿಮಗೆ ಗ್ಯಾರಂಟಿ ಐತಿರಲ್ಲ. ಅದ್ರ ಸಲುವಾಗಿ ಇನ್ನೂ ಐದು ಸಾವಿರ ಫಾಲೋವರ್ ಮಾಡಿಕೊಡ್ರಿ ನನಗೆ ಎರಡು ದಿವ್ಸನಾಗ. ಈ ವಿಧಾನಸಭಾ ಅಧಿವೇಶನ ಮುಗಿಯೋ ತನಕ ಐದು ಸಾವಿರ ಫಾಲೋವರ್ ಮಾಡಿಕೊಟ್ರಂದ್ರೆ ಮತ್ತೆ ಹುರುಪ್ ಬರ್ತೈತಿ ನನಗೆ ಸುದ್ದಿ ಹೇಳಕ್ಕೆ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ಲಿರಪ್ಪ. ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ನನ್ನ ಕಮೆಂಟ್ ಬಾಕ್ಸ್ನ್ಯಾಗ ಇವತ್ತು ಇಂಥ ಘಟಾನುಘಟಿ ವ್ಯಕ್ತಿಗಳನ್ನು ನಾನು ಭೇಟಿಯಾಗಿ ಉತ್ತರ karnataka ಆಗುತ್ತಿರುವ ಅನ್ಯಾಯದ ಬಗ್ಗೆ ಹೇಳಿದ್ದೀನಿ. ಅವರು ಅದಕ್ಕೆ ಸಮರ್ಥನೆ ಮಾಡ್ಕೊಂಡಾರ, ಸಮರ್ಪಕವಾಗಿ ಉತ್ತರಿಸಿದಾರ, ಸಪೋರ್ಟ್ ಮಾಡ್ಯಾರ, ಮಾಡ್ತಾನಂತ ಹೇಳ್ಯಾರ. ಮುಖ್ಯಮಂತ್ರಿ ಅಂದಮೇಲೆ ಆತರಲ್ಲ. ಮುಖ್ಯಮಂತ್ರಿ ಅಂದ್ರೆ ಬ್ರಹ್ಮಲಿಪಿ, ಮುಖ್ಯಮಂತ್ರಿ ಅಂದ್ರೆ ಸುಗ್ರೀವಾಜ್ಞೆ, ಮುಖ್ಯಮಂತ್ರಿ ಅಂದ್ರೆ ಒಂದು ಲೇಖಿ ಬರ್ದಾರಂದ್ರ ಅದು ತಾಮ್ರ ಪತ್ರದಾಗ ಬರ್ದಂಗ ಮಾಡ್ತಾರೆ. basavaraj bommai ಭಾಳ ಆಸೆ ಇಟ್ಕೊಂಡಾರ. ಎಲ್ಲ ಉತ್ತರ karnataka ದ ಜನತೆ ಇನ್ನು ನೆಮ್ಮದಿಯಿಂದ ಇರ್ಬೋದು ಅನ್ನೋದೇ ಇವತ್ತಿನ ವಿಶೇಷ ಸುದ್ದಿ. ಎಲ್ಲ ಫೋಟೋಗಳು ನೋಡ್ರಿ, ವಿಡಿಯೋಗಳನ್ನ ನೋಡ್ರಿ, ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತಾನ್ರಿಪ್ಪ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಏನು ಹೋಗಿರಿ ಮಸಾಲೆ ಮಸಾಲೆ ಹೋಗಿರಿ.
ಇವತ್ತು ನಮ್ಮ ಜೊತೆ ಮಾಜಿ ವಿ ವಿಧಾನ ಪರಿಷತ್ತಿನ ಅಧ್ಯಕ್ಷರಾದಂಥ ವೀರಣ್ಣ ಮತ್ತಿಕಟ್ಟಿಯವರ ಸಹೋದರಿದ್ದಾರೆ, ಅವರು ಶರಣಪ್ಪ ಮತ್ತಿಕಟ್ಟಿ ಅಂತ. ಅವರು karnataka ಕಿಸಾನ್ ರೈತ ಮೋರ್ಚಾ ಅಲ್ಲ ಕಾಂಗ್ರೆಸ್ ಇದರ ನೇತೃತ್ವ ವಹಿಸಿದ್ದಾರೆ. ಈಗ ರೈತರ ಬಗ್ಗೆ ಸರ್, ಈಗ ಏನು ರೈತರು ಹೋರಾಟ ಮಾಡ್ತಾ ಇದ್ದಾರೆ, ಅನೇಕ ಮಸೂದೆಗಳನ್ನ ತಂದಿದ್ದಾರೆ. ಆ ಮಸೂದೆಗಳ ಬಗ್ಗೆ ಅವು ಈಗಾಗಲೇ ಕೇಂದ್ರ ಸರ್ಕಾರದಿಂದ ಮಸೂದೆಗಳನ್ನ ವಾಪಸ್ ಪಡ್ಕೊಂಡ್ರು. ಇದೇನು ಇದು ರಾಜಕೀಯ ಗಿಮಿಕ್ ಅಂತೀರಾ? karnataka ದಲ್ಲಿಯೂ ಕೆಲವು ಎ ಪಿ ಎಮ್ ಸಿ ಕಾಯ್ದೆಗಳು ಬಂದಿದ್ದಾವೆ, ಕರಾಳ ಕಾಯ್ದೆಗಳನ್ನ ಇಲ್ಲಿಯೂ ಮಾಡಿದ್ದಾರೆ. ಇದ್ರ ಬಗ್ಗೆ ಏನು ಅಭಿಪ್ರಾಯ ಸರ್? ನೀವು ರೈತರಿಗೆ ಏನು ಸಂದೇಶ ಸಾರ್ತೀರಾ ಸರ್ ತಾವು ಕಿಸಾನ್ ಸೆಲ್ದವರಾಗಿ?
ರೈತರು ಇವತ್ತು ಭಾಳ ಆರ್ಥಿಕ ಸ್ಥಿತಿ ಮುಗ್ಗಟ್ಟಿನಲ್ಲಿದ್ದಾರೆ. ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಈ ದೇಶದ ಪ್ರಧಾನಮಂತ್ರಿ ಆದಾಗ ಅವ್ರು ಏನು ಹೇಳಿದ್ರಂದ್ರೆ, ಅತ್ಯಂತ ಹಾನಿದಾಯಕ ಉದ್ಯೋಗ ಅದು ಯಾವುದಾದ್ರೂ ಇದ್ದರೆ ಕೃಷಿ. ಕೃಷಿ ಆಧಾರಿತ ಕುಟುಂಬಗಳು ಭಾಳ ತೊಂದರೆಯಲ್ಲಿದ್ದಾವೆ, ಅವರಿಗೆ ಹೆಚ್ಚು ಹೆಚ್ಚು ಪ್ರೋತ್ಸಾಹ ಕೊಡಬೇಕು, ಅವರ ಮಕ್ಕಳು ಅವ್ರಿಗೆ ಸಂಬಂಧಪಟ್ಟ ಕುಟುಂಬಕ್ಕೆ ಸರ್ಕಾರ ಬೆನ್ನೆಲುಬಾಗಿ ನಿಲ್ಬೇಕಂತೇಳಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಈ ರಾಷ್ಟ್ರದ ರೈತರ ಸಾಲ ಸುಮಾರು ಎಪ್ಪತ್ತೆರಡು ಸಾವಿರ ಕೋಟಿಯನ್ನು ಮನ್ನಾ ಮಾಡಿದರು. ಇವತ್ತೇನಾಗಿದೆ ಪರಿಸ್ಥಿತಿ ಅಂದ್ರೆ, ಬಂಡವಾಳಶಾಹಿಗಳ ಮಾತು ಕೇಳಿ ಬಿ ಜೆ ಪಿ ಸರ್ಕಾರದವರು ರೈತ ಕಾನೂನು ತಿದ್ದುಪಡಿಗೆ ಕೈ ಹಾಕಿದ್ರು. ಬಟ್ ಇಡೀ ದೇಶದಲ್ಲಿ ರೈತ ಹೋರಾಟಗಾರರು, ರೈತ ಪ್ರಮುಖರು, ರೈತರು ಎಲ್ಲ ಸೇರಿ ಅದು ಮಾಡ್ತಾ ಇರುವ ತಿದ್ದುಪಡಿ ತಪ್ಪೆಂದು ಪ್ರತಿಭಟನೆ ಮಾಡಿದಾಗ ಒಂದು ಒಂದು ವರ್ಷಗಳ ಕಾಲ ನಿರಂತರ ಸತ್ಯಾಗ್ರಹ ಮಾಡಿದರು, ಹೋರಾಟ ಮಾಡಿದರು. ಅನ್ನ ತೊರೆದು ಬಿಸಿಲು ಚಳಿ ಮಳೆ ಎನ್ನದೇ ಹೋರಾಟ ಮಾಡಿದಂಥ ರೈತರಿಗೆ ಕೊನೆಗೆ ಈ ರಾಷ್ಟ್ರದ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಅವರು ರೈತರ ತೊಂದರೆಯನ್ನು ಮನಗಂಡು ಅದನ್ನು ಚುನಾವಣೆಗೆ ಗಿಮಿಕ್ಕಾಗಿ ಉತ್ತರ ಪ್ರದೇಶ, ಇನ್ನುಳಿದ ನಾಲ್ಕು ರಾಜ್ಯಗಳಲ್ಲಿ, ಒಟ್ಟು ಐದು ರಾಜ್ಯಗಳಲ್ಲಿ ಇವತ್ತು ಚುನಾವಣೆ ಬಂದಿದೆ. ಅದಕ್ಕೆ ಅನುಕೂಲ ಆಗಲಿ ಅನ್ನೋ ಒಂದೇ ಒಂದು ದೃಷ್ಟಿಯಿಂದ ಅದನ್ನು ಹಿಂಪಡೆದಿದ್ದಾರೆ. ಇವತ್ತು ದೇಶದಲ್ಲಿ ಆರ್ಥಿಕ ಪರಿಸ್ಥಿತಿ ಅಧೋಗತಿಗೆ ಹೋಗಿದೆ. ವಿದ್ಯಾರ್ಥಿಗಳು, ಪದವೀಧರರು ಭಾಳ ತೊಂದರೆಯಲ್ಲಿದ್ದಾರೆ. ಮತ್ತು ಏನಾಗ್ತಾ ಇದೆ ಅಂದರೆ, ದಿನನಿತ್ಯದ ವಸ್ತುಗಳು ಏನು ನಾವು ಜನಸಾಮಾನ್ಯರು ಉಪಯೋಗ ಮಾಡ್ತೀವಿ, ದಿನನಿತ್ಯದ ವಸ್ತುಗಳು ಆ ಬೆಲೆ ಗಗನಕ್ಕೇರಿದೆ. ಜೀವನ ಸಾಗಿಸೋದೇ ಕಷ್ಟ ಆಗಿದೆ. ಮತ್ತು ರಾಷ್ಟ್ರ ಅಂತಾರಾಷ್ಟ್ರದಲ್ಲಿ ನಮ್ಮ ಭಾರತ ದೇಶದ ಹೆಸರು ಕಡಿಮೆ ಆಗ್ತಾಯಿದೆ. ಇವರು ಬರೀ ಕೋಮುವಾದ ಸುಳ್ಳು ಆಶ್ವಾಸನೆ ಮೂಲಕ ರಾಷ್ಟ್ರದ ಅಧಿಕಾರದ ಚುಕ್ಕಾಣಿ ಹಿಡಿದಿದ್ದಾರೆ. ಆದರೆ ಇವತ್ತು ಯಾವ ಮಟ್ಟಕ್ಕೆ ಹೋಗಿದೆ ಅಂದರೆ, ದೇಶ ಆರ್ಥಿಕ ದಿವಾಳಿ ಮಟ್ಟಕ್ಕೆ ಹೋಗಿದೆ, ಕೈಗಾರಿಕೆಗಳಿಲ್ಲ. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಈ ದೇಶದ ಶಹರ ಮಟ್ಟದಲ್ಲಿ ಏನು ಸೌಕರ್ಯಗಳಿದಾವೆ ಗ್ರಾಮೀಣ ಮಟ್ಟಕ್ಕೂ ಇರಬೇಕಂತ ಹೇಳಿದರು. ಆದರೆ ಇವತ್ತು ಯಾವ ಮಟ್ಟಕ್ಕೆ ಗ್ರಾಮೀಣ ಮಟ್ಟ ಎಲ್ಲ ಸೌಲಭ್ಯಗಳಿಂದ ವಂಚಿತ ಆಗಿದೆ. ಆದ್ದರಿಂದ ಈ ಸಮಗ್ರ ಅಭಿವೃದ್ಧಿಗೆ ಪೂರಕವಾಗಿ ಬಿ ಜೆ ಪಿ ಇಲ್ಲ. ಅದಕ್ಕೆ ಈಗ ಯಾವುದೇ ಚುನಾವಣೆ ಬಂದರೂ ರೈತರು, ಸಾಮಾನ್ಯ ಜನರು, ವಿದ್ಯಾರ್ಥಿಗಳು, ಪದವೀಧರರು ಇವತ್ತು ರ ಬಿ ಜೆ ಪಿಯ ವಿರುದ್ಧವಾಗಿ ಮತದಾನ ಮಾಡ್ತಾ ಇದ್ದಾರೆ. ಮುಂಬರುವ ಎರಡು ಸಾವಿರದ ಇಪ್ಪತ್ತ್ಮೂರು ಹಾಗೂ ಇಪ್ಪತ್ತ್ನಾಲ್ಕರಲ್ಲಿ ಕೂಡ ಏನು ಈ ಬೆಲೆ ಗಗನಕ್ಕಿರ್ತದೆ, ಅದು ವಿರುದ್ಧವಾಗಿ ಮತ ಚಲಾವಣೆ ಮಾಡ್ತಾರಂತ ನಾನು ಹೇಳ್ತಾ ಇದ್ದೀನಿ.
ಸರ್, ಈಗ ನೀವು ಸುವರ್ಣಸೌಧಕ್ಕೆ ಬಂದಿದ್ದೀರಾ. ಅಹೋರಾತ್ರಿ ರೈತರಿಲ್ಲಿ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ. ಅಹೋರಾತ್ರಿ ಏನು ಅವ್ರದ್ದು ಬೇಡಿಕೆ ಪ್ರಮುಖ? ಶುಗರ್ ಫ್ಯಾಕ್ಟ್ರಿಗೆ ತಾವು ಕಳಿಸಿದಂಥ ಕಬ್ಬಿಗೆ ಹದಿನೈದು ದಿವಸದಲ್ಲಿ ಆ ಮಾಲೀಕ ಅವರಿಗೆ ಪೇಮೆಂಟ್ ಕೊಡಬೇಕಂತ ಕಾಯ್ದೆ ಇದ್ದರೂ ಸಹಿತ ಹದಿನೈದು ತಿಂಗಳಾದರೂ ಸಹಿತ ಇನ್ನೂವರೆಗೆ ಪೇಮೆಂಟ್ ಆಗ್ತಾ ಇಲ್ಲ. ಅಂದರೆ ರಾಜಕಾರಣಿಗಳ ಕಪ್ಪಿ ಮುಷ್ಟಿಯಲ್ಲಿ ಇದ್ದಂಥ ಶುಗರ್ ಫ್ಯಾಕ್ಟ್ರಿಗಳು, ಅದಕ್ಕೆ ಶಾಸಕರ ಮಾಲೀಕರಿದ್ದಾರೆ, ಶಾಸಕರ ಚೇರ್ಮನ್ರಿದ್ದಾರೆ. ಇದರಿಂದ ರೈತರಿಗೆ ಆಗುತ್ತಿರುವ ಅನ್ಯಾಯದ ವಿರುದ್ಧ ಬಗ್ಗೆ ಏನು ಹೇಳ್ತೀರಾ ಸರ್ ತಾವು?
ನೋಡ್ರಿ, ರೈತ ಭಾಳ ಕಷ್ಟಪಟ್ಟು ದುಡ್ಡು ಹಾಕಿ ಪರಿಶ್ರಮ ವಹಿಸಿ ಇಡೀ ಕುಟುಂಬವೇ ಆ ಬೆಳೆ ತೆಗೆಯಲು ಪರಿಶ್ರಮ ಪಟ್ಟಿರುತ್ತೆ. ಸಾಲ ಸೂಲ ಮಾಡಿ ಬಡ್ಡಿಯಿಂದ ದುಡ್ಡು ತಂದು ಬೆಳೆದಿರ್ತಾರೆ. ರೈತರಿಗೆ ಹದಿನೈದು ದಿನದಲ್ಲಿ ಅವ್ರಿಗೆ ಏನು ಅವ್ರ ವಸ್ತು ಕಬ್ಬು ಕೊಟ್ಟಿರ್ತಾರೆ, ಅದಕ್ಕೆ ಅವರು ಸ್ ಹಣ ಸಂದಾಯ ಮಾಡ್ಬೇಕು. ಸಂದಾಯ ಆಗ್ತಾಯಿಲ್ಲ. ಅದಕ್ಕೆ ರೈತರು ಭಾಳ ತೊಂದರೆ. ಇದು ಸರ್ಕಾರ ರೈತ ಪರ ಸರ್ಕಾರ ಅಂತೇಳಿ ಇವರು ಘಂಟಾಘೋಷಣೆ ಮಾಡ್ತಾ ಇದ್ದಾರೆ. ಎಲ್ಲಿ ಬೇಕಾದಲ್ಲಿ ಹೋದಾಗ ನಾವು ರೈತರಿಗೆ ತೊಂದರೆ ಆಗಲ್ದಂಗೆ ನಾವು ನಡ್ಕೋತೀವಿ ಅಂತಾರೆ. ಆದ್ರೆ ಇಡೀ ರೈತ ಸಮುದಾಯ ಇವತ್ತು ಭಾಳ ತೊಂದರೆಯಲ್ಲಿದೆ. ಅದಕ್ಕೆ ನಾವು ಹೇಳೋದಿಷ್ಟ, ಅವರಿಗೆ ಕೊಡಬೇಕಾದಂಥ ಬಿಲ್ ಏನು ಪೆಂಡಿಂಗ್ ಬಿಲ್ ಇರಲಿ, ರನ್ನಿಂಗ್ ಇರಲಿ, ಅದನ್ನು ತೀವ್ರವಾಗಿ ಕೊಡಬೇಕು. ರೈತರು ಪ್ರತಿಭಟನೆ ಮಾಡ್ತಾರಂದ್ರೆ ಅನ್ನದಾತ ರೈತ ಅಧೋಗತಿಗೆ ಹೋಗೋಂಗೆ ನೋಡ್ಕೋಬಾರ್ದು. ಇಮಿಡಿಯೇಟ್ ಅವ್ರ ಪ್ರಾಬ್ಲಮ್ ಸಾಲ್ವ್ ಆಗ್ಬೇಕು.
ಈ ರೈತ ವಿರೋಧಿ ಹೋರಾಟದ ಅನುಸಾರವಾಗಿ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬಿ ಜೆ ಪಿ ವಿರೋಧಿ ಅಲೆ ಏನಾದರೂ ಬರುತ್ತಾ?
ನೋಡ್ರಿ, ಜನ ದಿನನಿತ್ಯದ ಜೀವನ ಸಾಗಿಸೋದೇ ಭಾಳ ಕಷ್ಟ ಆಗಿದೆ. ಅದು ಯ ಜನಕ್ಕೆ ಯಾವಾಗ ಅದನ್ನು ತಿಳಿಸ್ತಾರೆ, ಉತ್ತರ ಕೊಡ್ತಾರಂದ್ರೆ ಮತ ಮತ ಮಾಡುವ ಮೂಲಕ. ಮತದಾನದ ಹಕ್ಕು ಅತ್ಯಂತ ಉತ್ ದೊಡ್ಡ ಹಕ್ಕು ಅದು. ಅದು ಇಪ್ಪತ್ತ್ಮೂರು ಹಾಗೂ ಇಪ್ಪತ್ತ್ನಾಲ್ಕು, ಇಪ್ಪತ್ತ್ಮೂರರಲ್ಲಿ ನಡೆಯುವಂಥ ವಿಧಾನಸಭೆ ಹಾಗೂ ಪಾರ್ಲಿಮೆಂಟ್ ಮುಂದೆ ಇಪ್ಪತ್ತ್ನಾಲ್ಕು, ಎರಡರಲ್ಲಿ ಕೂಡ ಆಡಳಿತ ಪಕ್ಷ ಏನು ಸುಳ್ಳು ಆಶ್ವಾಸನೆಗಳು ಮೂಲಕ ಈ ದೇಶದ ಅಧಿಕಾರ ಚುಕ್ಕಾಣಿ ಮತ್ತು ರಾಜ್ಯದ ಅಧಿಕಾರ ಚುಕ್ಕಾಣಿ ಹಿಡಿದಾರ, ಇವರಿಗೆ ತಕ್ಕ ಪಾಠ ಜನರು ಕಲಿಸ್ತಾರಂತ ಹೇಳ್ತೀನಿ.
ಕೊನೆ ಸಂದೇಶ ಏನು ಸರ್ ರೈತರಿಗೆ?
ಕೊನೆ ಸಂದೇಶ, ರೈತರು ಅನ್ನದಾತರು ಅವರು ಅವ್ರಿಗೆ ಕೊಡಬೇಕಾದಂಥ ಬಿಲ್ ಕೊಡಬೇಕು. ರೈತರಿಗೆ ಬೆಳೆದಂಥ ಬೆಳೆಗೆ ಯೋಗ್ಯವಾದ ಬೆಲೆ ದೊರಕಬೇಕು. ಆ ದಿಶೆಯಲ್ಲಿ ಸರ್ಕಾರ ಅವ್ರಿಗೆ ಗೊಬ್ಬರಕ್ಕಿರ್ಬೋದು, ಅವ್ರ ಮಕ್ಕಳ ಶಿಕ್ಷಣಕ್ಕಿರ್ಬೋದು, ಅದಕ್ಕೆ ಪೂರಕವಾದ ನಿರ್ಧಾರವನ್ನು ತೆಗೆದುಕೊಳ್ಳಬೇಕಾಗಿ ವಿನಂತಿ.
ಮತ್ತೆ ಕಟ್ಟಿಯವರೇ, ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ ತುಂಬ ಸಂತೋಷ. ನೀವು ನಂಬರ್ ಒನ್ ಚಾನಲ್ ಜೊತೆ ಮಾತಾಡಿದ್ದಕ್ಕಾಗಿ ತುಂಬ ಸಂತೋಷ ಸರ್. ನಮಸ್ಕಾರ.